ಹಾಯ್, ಹೆಲೋ, ನಮಸ್ಕಾರ, welcome back to my channel. Finally ನನಗೆ ಹೆಣ್ಮಗು ಆಯಿತು, ಅದರಲ್ಲಂತೂ ತುಂಬಾ ಖುಷಿ ಇದೆ. ಸೊ ಅದನ್ನು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಸ್ಪಿಟ್ಲಿಂದ ಫೈನಲಾಗಿ ಮನೆಗೆ ಬಂದ್ವಿ. ಸೊ ಮನೆಯಲ್ಲಿ ಮನೆಯಲ್ಲಿ welcome ಅಂತೂ ತುಂಬ ಚೆನ್ನಾಗೇ ಇತ್ತು. ಸೊ ಹೆಣ್ಮಗು ಆಗಿರೋದ್ರಿಂದ ತುಂಬ ಖುಷಿಯಾಗಿ welcome ಮಾಡಿದ್ರು. ಸೊ ಆರತಿ ಎಲ್ಲ ಮಾಡಿ ಒಳಗೆ ಕರ್ಕೊಂಡ್ರು. ಹಸ್ಬೆಂಡ್ಗಂತೂ ತುಂಬಾ ಖುಷಿಯಾಗಿತ್ತು. ಸೊ ಅವರು ಅವಳು ಹುಟ್ಟಿದಾಳೆ ಅಂದಿದ್ದೆ, ಅವಳಿಗೊಂದು ಗೋಲ್ಡಲ್ಲಿ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಒಂದು ಚೈನ್ ಗಿಫ್ಟ್ ತೊಗೊಂಡು ಬಂದಿದ್ದರು ಅವಳಿಗೋಸ್ಕರ. ಸೊ ಮಹಾ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತ. ಸೊ ಎಲ್ರಿಗೂ ತುಂಬಾ ಖುಷಿ ಇತ್ತು. ಸೊ ಅದಾಗಿದ್ದ ನಂತರ ನೆಕ್ಸ್ಟ್ ಡೇನೇ ನಾನು ನ್ಯೂ ಬಾರ್ನ್ ಬೇಬಿ ಫೋಟೋಶೂಟಿಗೆ ಬುಕ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಸರ್ಚ್ ಮಾಡ್ತಾಯಿದ್ದೆ. ಸೊ ಇವರು ನನಗೆ ಇನ್ಸ್ಟಾಗ್ರಾಮಲ್ಲೇ ಸಿಕ್ಕಿದ್ರು. ತುಂಬ ಚೆನ್ನಾಗಿ ಫೋಟೋಸ್ನ ತೆಗೆದುಕೊಟ್ರು ಆ್ಯಂಡ್ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದರು. ನ್ಯೂ ಬಾರ್ನ್ ಬೇಬೀಸ್ ಅಲ್ವಾ, ಸ್ವಲ್ಪನೇ ಭಯ ಇರುತ್ತೆ, ಯಾಕಂದರೆ ಡಸ್ಟ್ ಆಗಿಬಿಡುತ್ತೆ, ಸ್ವಲ್ಪ ಹೊರಗಡೆಯಿಂದ ಬರ್ತಾರೆ ಅವರು. ಅವ್ರುಗಳು ಮಾಸ್ಕೆಲ್ಲ ಹಾಕ್ಕೊಂಡು ಸ್ಯಾನಿಟೈಸ್ ಮಾಡ್ಕೊಂಡೇ ಬ ಪಾಪುನ ತೊಗೊಂಡ್ರು. ಸೊ ಅವರೇ ಫುಲ್ಲು ರ್ಯಾಪ್ ಮಾಡಿ ಮಗುನ ಫುಲ್ಲು ಕೇರಾಗಿ ನೋಡ್ಕೋತಾಯಿದ್ರು. ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ಭಯ ಇತ್ತು, ಎಲ್ಲಿ ಮಗು ಕೋಪ್ರೇಟ್ ಮಾಡೋದಿಲ್ವೋ, ಅಳುತ್ತೆ ಅಂತ. ಬಟ್ ಅವಳಂತೂ ಶೂಟ್ ಮುಗಿಯೋವರೆಗೂ ಕೂಡ ತುಂಬಾ ಸೈಲೆಂಟಾಗಿದ್ಲು, ಮಲ್ಕೊಂಡಿದ್ಲು. ಒಂದು ಟೂ ಟೈಮ್ಸ್ ಎದ್ಲು, ಬಟ್ ಆದ್ರೂ ಸೈಲೆಂಟಾಗೇ ಇದ್ಲು. ನಾನಂತೂ ತುಂಬ ಹೆದ್ರುಕೊಂಡಿದ್ದೆ, ಶೂಟ್ ಮಾಡೋವರೆಗೂ ಇವಳು ಹೇಗಿರ್ತಾಳ, ಹೇಗೆ ಏನು ಅಂತ. ಬಟ್ ನನ್ನ ಮಗಳು ಕೂಡ ಕೋಪ್ರೇಟ್ ಮಾಡಿದ್ಲು ಫೋಟೋಸಿಗೆ. ಆ್ಯಂಡ್ ಹಾಗೆ ಕಳೀತಾ ಕಳೀತಾ ಒನ್ ಮಂತ್ ಕಂಪ್ಲೀಟ್ ಹಾಗೆ ಹೋಯಿತು. So one month baby shoot ಮಾಡೋಣ ಅಂತ, ಅಂದರೆ ಮನೆಯಲ್ಲೇ ಸಿಂಪಲಾಗಿ ನಾವೇ ಡೆಕೋರೇಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ನಾನು ಊರಲ್ಲಿದ್ದೆ ಒನ್ ಮಂತು. ಸೊ ಹಾಗಾಗಿ ನನ್ನ ಸಿಸ್ಟರ್ ಇದ್ಲು ಜೊತೇಲಿ, ನನ್ನ ಸಿಸ್ಟರ್ ನನ್ನ ಬ್ರದರ್ ಇಬ್ಬರು ಸೇರಿ ಅಕ್ಕ ಈ ಥರ ಐಡಿಯಾಸ್ ಮಾಡೋಣ, ಆ ಥರ ಐಡಿಯಾಸ್ ಮಾಡೋಣ ಅಂತೆಲ್ಲ ಕಳಿಸ್ತಾಯಿದ್ರು. ನಮ್ಮನೇಲಂತೂ ಹೆಣ್ಮಗು ಆಗಿರೋದು ತುಂಬಾ ಖುಷಿ ಇದೆ ಎಲ್ರಿಗೂ. ಯಾಕಂದರೆ ಫಸ್ಟ್ ಬೇಬಿನೇ ನನಗೆ ಹೆಣ್ಮಗು ಆಗುತ್ತೆ ಆಗಬೇಕು ಅಂತ ಆಸೆಪಟ್ಟರು, ಬಟ್ ಅದು ಬಾಯ್ ಬೇಬಿ ಆಯಿತು. ಸೊ ಈಗ ಸೆಕೆಂಡ್ ಬೇಬಿಗಂತೂ ಹೆಣ್ಮಗು ಆಗಲ್ಲ ಬಿಡು, ನಾವು ಅನ್ಕೊಂತೀವಷ್ಟೇ, ಬಟ್ ಹೆಣ್ಮಗು ಆಗಲ್ಲ ಅಂತ ಅಂತಾಯಿದ್ರು. ಬಟ್ ಶಾಕಿಂಗ್ ಏನಂದರೆ ಅವ್ರುಗಳಿಗೆ ಶಾಕ್ ಆಗೋಯ್ತು, ನನಗೆ ಹೆಣ್ಣು ಹೆಣ್ಣು ಪಾಪು ಆಯಿತು ಅಂತ ತುಂಬಾ ಖುಷಿಪಟ್ಟರು. ಯಾಕಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಇಬ್ಬರು ಸಿಸ್ಟರ್ಗೂ ಕೂಡ ಹುಡುಗನೇ ಇರೋದು. ಸೊ ಹಾಗಾಗಿ ನನಗಾದರೂ ಒಂದು ಹೆಣ್ಣು ಪಾಪು ಆದರೆ ಚೆನ್ನಾಗಿರುತ್ತೆ ಅಂತ ಆಸೆ ಪಡ್ತಾಯಿದ್ರು. ಸೊ ಎಲ್ಲರೂ ಪ್ರೇಯರ್ ಮಾಡಿದ ಹಾಗೆ ನನಗೊಂದು ಮುದ್ದಾದ ಹೆಣ್ಮಗಳು ಹುಟ್ಟಿದ್ದಾಳೆ. So I am so happy. ಒಂದು ಗಂಡು ಒಂದು ಹೆಣ್ಣು, ಒಂದು ಫುಲ್ಫಿಲ್ ಫ್ಯಾಮಿಲಿ ಅಂತಲೇ ಅನ್ಸುತ್ತೆ ನನಗಂತೂ. ತುಂಬ ಖುಷಿ ಇದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you.